ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ವ್ಲಾಗ ಶುರು ಮಾಡಕತ್ತೀನಿ. ಸಿದ್ದು ಅದ ನೋಡ್ರಿ, ಇವತ್ತು ರಜಾ, ಮನ್ಯಾಗ ಅದಾನ. ಸೊ ಹಿಂಗಾಗಿ ಸ್ವಲ್ಪ ಲೇಟನ ಆಯ್ತು. ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು, ರಜಾ ಇದ್ರೆ ಒಂದು ಸ್ವಲ್ಪ ಹೇಳೋದು ಲೇಟ್ ಆಗ್ಬಿಡ್ತೈತೆ ರೀ. ಮತ್ತು ನೋಡಪ್ಪ, ಹಿಂಗಿಟ್ರಷ್ಟು ಫ್ಲ್ಯಾಶ್ ಬರುತ್ತೆ ಹೌದಲ್ಲ? ಹಾಂ, ಇವಾಗ ಕ್ಲಿಯರ್ ಬರುತ್ತೆ. ಸೊ ಒಂದ್ಸತಿ ಹೆಂಗೆ ಫ್ಲ್ಯಾಶ್ ಬರ್ತೈತಿ ಅಂದ್ರೆ ಅದು ಮಗ ಕ್ಲಿಯರ್ ಕಾಣಿಸಲ್ಲ ಇಲ್ಲಿ. ಫುಲ್ ಫ್ಲ್ಯಾಶ್. ಒಂದು ಸ್ವಲ್ಪ ಬಿಸಿಲು ಏನಾರ ಬಂತು ಅಂದ್ರೆ ಗ್ಲಾಸಿಂದ ಫ್ಲ್ಯಾಶ್ ಆಫ್ ಆಗುತ್ತೆ. ಹಿಂಗೆ ತಿರ್ಗಿಸೋಣ ನೋಡೋಣ. ಎಸ್, ಹಾಂ, ಹಿಂಗಾದ್ರೆ ಅದು ಅಂದ್ರೆ ಕ್ಯಾಮ್ರಾಗ ಬಿಸಿಲು ಬಿದ್ದರೆ ಹಿಂಗೆ ಬರ್ತೈತೆ ನೋಡ್ರಿ, ಇಲ್ಲಿಂದ್ರ ಕ್ಲಿಯರ್ ಕಾಣಿಸುತ್ತೆ.
ಎಸ್. ಜಾಸ್ತಿ ದೂರ ಹೋಗ್ಬಾರ್ದು.
ಸರಿ, ಒಂದು ಮನ್ಯಾಗ ಇದ್ನಂದ್ರೆ ಮುಗೀತು ನೋಡ್ರಿ. ಈಗ ಬ್ಲಾಗ್ ಅನ್ನಕ್ಕಿಟ್ಟಿದ್ದೆ, ಕುಕ್ಕರ್ನು ಆಗೈತಿ. ಆ್ಯಕ್ಚುಲಿ ನಿನ್ನೆ ನಾನು ಮಿಸಳ್ ಮಾಡಿದ್ದೆ ಸಂಜೆಗೆ, ಏನು ಬ್ಲಾಗ್ ಏನು ಶೂಟ್ ಮಾಡೋಕೆ ಹೋಗ್ಲಿ, ಭಾಳ ಸತಿ ಶೇರ್ ಮಾಡ್ಕೊಂಡಿದ್ದೆಲ್ಲ. ಹಿಂಗಾಗಿ ಇನ್ನು ಮಿಸಳ್ದು ಅದ್ರದ್ದು ಗ್ರೇವಿ ಅಂತೂ ಐತಿ. ಇನ್ನು ಬೆಳಗ್ಗೆ ನಾಷ್ಟಕ್ಕೆ ಅದನ್ನ ತಿಂದಿದ್ವಿ. ಇನ್ನು ಧೀರಂಜ್ ಅಂತಂದು ಹೇಳಿ ಪಾವು ಮತ್ತು ಬೆಳಗ್ಗೆ ಫ್ರೆಶ್, ಯಾಕಂದರೆ ಪಾವು ಜಾಸ್ತಿ ತಂದು ಇಟ್ಕೊಂಡ್ರೆ ಏನಾಗ್ಬಿಡ್ತೈತೆ ಅಂದ್ರೆ ಇದಾಗ್ಬಿಡ್ತಾವೆ. ಹಿಂಗಾಗಿ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ತಂದಿರ್ತೀವಿ. ಮತ್ತು ಖಾಲಿ ಆದ್ವು ಅಂದ್ರೆ ಮತ್ತೆ ಹೋಗಿ ತೊಗೊಂಬರ್ತಾರೆ. ಹಿಂಗಾಗಿ ಬೆಳಗ್ಗೆ ಒಂದು ಸ್ವಲ್ಪ ಉಳ್ದಿತ್ತು ಅಂತಂದು ಹೇಳಿ ತಿಂಡಿಗೆ ಅದನ್ನ ಕೊಟ್ಟಿದ್ದೆ ಎಲ್ಲರಿಗೂ. ಸೊ ಇನ್ನೂ ಒಂದು ಸ್ವಲ್ಪ ಐತಿ. ಆ್ಯಕ್ಚುಲಿ ಅಂದ್ರೆ ನಮ್ಮ ಮನೆಯವ್ರು ನಿನ್ನೆ ರಾತ್ರಿ ಊಟನ ಮಾಡಲಿಲ್ಲ, ಲೇಟಾಗಿ ಬಂದಿದ್ದಕ್ಕೆ ನಾನು, ಧೀರಜ, ಸಿದ್ದು ಮೂರು ಜನ ತಿಂದಿದ್ವಿ. ಸೊ ಹೀಗಾಗಿ ಮತ್ತೆ ಬೆಳಗ್ಗೆ ಪಾವು ತರಿಸಿ ಅವ್ರಿಗೂ ಬ್ರೇಕ್ಫಾಸ್ಟು. ಅದ್ರಾಗ ನಮ್ಮ ಸಿದ್ದಣ್ಣ ಮಿಸಳ್ ಪಾವು, ಪಾವು ಭಾಜಿ, ಮಹಾರಾಷ್ಟ್ರೀಯನ್ ಏನು ಇರ್ತಾವಲ್ರಿ ಇವು ತಿಂಡಿಗಳಿದ್ರೆ ಭಾಳ ಅಂದ್ರೆ ಭಾಳ ಲೈಕ್ ಮಾಡ್ತಾನೆ. ಆ್ಯಕ್ಚುಲಿ ಇಡ್ಲಿ ದೋಸೆನೂ ತಿಂತಾನೆ, ಬಟ್ ಮಿಸಳ್ ಪಾವ್ ಇದ್ರೆ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ. ಪಾವು ಭಾಜಿ ಅಷ್ಟೊಂದು ಇಷ್ಟಪಡೋಂಗಿಲ್ಲ, ಮಿಸಳ್ ಪಾವ್ ಇದ್ರೆ ತಿಂತಾರೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದು ಗ್ರೇವಿ ಇದ್ರು ಮಡ್ಕಿದು. ಆ್ಯಕ್ಚುಲಿ ಮಡ್ಕೆ ಕಾಳು ನೆನೆ ಹಾಕಿದ್ದಿಲ್ಲ, ಹೀಗಾಗಿ ತಿಂದು ಮಾಡು ಮಾಡು ಅನ್ನಕತ್ತಾರೆ. ಯಾಕಂದರೆ ಸುಮಾರು ನಾವು ಊರಿಗೆ ಹೋಗಿ ಬಂದ ಒಂದು ತಿಂಗಳಾಯ್ತು, ಮತ್ತು ಮೇದಾಗೂ ಇಲ್ಲ, ಏಪ್ರಿಲ್ದಾಗ ಯಾವಾಗ ಮಾಡಿದ್ದೇ ಇಲ್ಲ, ಗೊತ್ತಿಲ್ಲ. 2-3 ತಿಂಗಳಾಗಿತ್ತಲ್ಲ ಮಿಸಳ್ ಪಾವೆಲ್ಲ ಮಾಡಿದ್ದೇ ಇಲ್ಲಲ್ಲ ಸಿದ್ದು. ಹಿಂಗಾಗಿ ದಿಢೀರ್ ಅಂತ ಅಂದ್ರೆ ನಾವು ಮೊಳಕೆ ಕಾಳಂತೂ ಮನ್ಯಾಗ ಹಾಕಿ ನೆನೆ ಹಾಕಿ ಬಸ್ದು ಇಡ್ಬೇಕಂದ್ರೆ ಲೇಟಾಗಿ ಬರುತ್ತಲ್ರಿ. ಹಿಂಗಾಗಿ ಅವನ್ನ ಮತ್ತೊಂದು ಪಾವು ಕಿಲೋ ಹೊರಗಡೆ ಇಲ್ಲಿ ಉಸಳು ಕಾಳು ಸಿಗ್ತಾವೆಲ್ಲ, ಮೊಳಕೆ ಬಡಿಸಿದ ಕಾಳುಗಳು, ಬರೀ ನೆನೆಸಿಟ್ಟಿದ್ದ ಕಾಳು ಎಲ್ಲ ಸಿಗ್ತಾವೆ. ಸೊ ಹಿಂಗಾಗಿ ಎಲ್ಲ ತಂದು ಕೊಟ್ಟ ರಾತ್ರಿ ಅವಸರದ ಅವಸರದಾಗ ಆಗ್ಬಿಡ್ತು, ಹಿಂಗೇನು ವೀಡಿಯೋ ಶೂಟ್ ಮಾಡೋಕೆ ಹೋಗಲಿಲ್ಲ. ಸೊ ಪಾವು ಮತ್ತು ಮಿಸಳು, ಮಿಸಳು ಪಾವು ಮಸಾಲ ಮತ್ತು ಇನ್ನೊಂದು ಏನದು ಶೇವು, ಸೊ ಇವನ್ನೆಲ್ಲ ತೊಗೊಂಬಂದು ತಕ್ಷಣ ಮಾಡಿದೆ ನಾನು. ಸೊ ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ. ಯಾಕಂದರೆ ನಾವು ಮಸಾಲೆ ರುಬ್ಬಿದ್ರೆ ಮತ್ತೊಂದು ಸ್ವಲ್ಪ ಮಿಸಲ್ ಪಾವಿನ ಮಸಾಲೆ ಹಾಕೇ ಬಿಡ್ತೀನಿ. ಸೊ ಇನ್ನೂ ಗ್ರೇವಿ ಐತಿ, ನೋಡೋಣ. ಬಿಸಿ ಬಿಸಿ ಅನ್ನ ಮಾಡೀನಿ, ಸಾರು ಐತಿ, ಬ್ಯಾಳೆ ಸಾರು, ದಾಲು ಏನಂದ್ರೆ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಬಿಟ್ಟೇನೆ. ಯಾಕಂದ್ರೆ ಮಿಸಲ್ ಪಾವ್ ತಿಂದ್ರೆ ಮುಗೀತಲ್ರಿ. ಇವತ್ತು ಸಂಡೇನೂ ಲೇಟ್ ಆಗೈತ್ರಿ, ಹೀಗಾಗಿ ಲೇಟಾಗೆ ಊಟ ಮಾಡೋಣ ಅಂತಂದು ಹೇಳಿ ಡಿಸೈಡ್ ಮಾಡಿ ಊಟ ಮಾಡೋದು ಯಾರೂ ಸ್ಟೇಜ್ನಾಗ ಇಲ್ಲ ಖರೆ ಹೇಳ್ಬೇಕಂದ್ರೆ. ಸೊ ಹೀಗಾಗಿ ಡಿಫ್ರೆಂಟಾಗಿ ಒಂದು ಸ್ನ್ಯಾಕ್ಸ್ ಮಾಡಕತ್ತೀನಿ. ಸಿದ್ದುಗೂ ಇಷ್ಟ ಆಕದದು. ಸಿದ್ದು ನೋಡ್ರಿ ಜೊತೆಗೆ ಅವ್ನ ಫೇವ್ರೇಟ್ ಮತ್ತು ಬಾಕರ್ ವಡಿನೂ ತರಿಸ್ಕೊಂಡಿದ್ದೆ. ಸೊ ಅವನು ತಿನ್ನಕತ್ತಾನ. ಸೊ ಹೀಗಾಗಿ ಇವಾಗ ಸ್ನ್ಯಾಕ್ಸ್ ನೆನಪಾತು ನನಗೆ, ಹಂಗಾರೆ ಮಾಡಿಕೊಟ್ರಾತು ಅಂತಂದು ಹೇಳಿ ನಾನು ಮಾಡಕತ್ತೀನಿ. ಹಂಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತಂದು ಹೇಳಿ. ಸೊ ಏನು ಸ್ನ್ಯಾಕ್ಸು ಅನ್ನೋದು ಹೇಳ್ಬಿಡ್ತೀನಿ, ಯಾಕಂದರೆ ಶಾರ್ಟ್ ವಿಡಿಯೋನ ತೆಗಿಬೇಕಾಗೈತೆ ರೀ. ಹೀಗಾಗಿ ಮಕಾನ ಸ್ನ್ಯಾಕ್ಸ್ ಮಾಡಿಕೊಡ್ತೀನಿ. ಸಿಂಪಲ್ಲಾಗೈತಿ ಮತ್ತು ಚಲೋನೂ ಆಗ್ತೈತಿ. ಒಂದು ಸತಿ ಯಾವಾಗ ಖೀರ್ ಮಾಡಿದ್ದೆ ನಾನು ಆ್ಯಕ್ಚುಲಿ, ಮತ್ತು ಇದರಿಂದ ಒಂದು ಲಾಡುನು ಮಾಡ್ತಾರೆ, ಪ್ರೋಟೀನ್ ಲಾಡು. ಅದನ್ನ ಯಾವಾಗಾರ ನಾನು ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆ ಮಾಡಿದೆ ಅಂತಂದ್ರೆ. ತಿನ್ ನೀನು ಭಾಕರ್ ವಡಿ ಅಂದ್ರೆ ಅಷ್ಟು ಲೈಕ್ ಮಾಡ್ತಾನೆ, ಸಾಕು, ಅಷ್ಟು ಲೈಕ್ ಹಾಕೊಂಡು ನೋಡಿ ಸಿದ್ದು. ಸೊ ಈಗ ಮಕಾನ ಬೇಳೆ ಅನ್ಬೋದು, ಮಕಾನ ಸ್ನ್ಯಾಕ್ಸು ಅನ್ಬೋದು. ಸೊ ಹೆಂಗೆ ಮಾಡ್ತೀನಿ ಅಂತ ಪಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಹಂಗೆ ಇವತ್ತಿನ ದಿನ ಹೆಂಗೆ ಹೋಗ್ತೈತಿ ಅಂತ ನೋಡೋಣ. ಅಲ್ಲಿ ತನಕ ವ್ಲಾಗ್ ಮಾಡೋದಾಕತ್ತೆ. ನಮ್ಮ ಸಿದ್ದು ಈಗಿನ ಮನೆಗೆ ಗೊತ್ತಲ್ರಿ, ಟೆಸ್ಟ್ ಎಲ್ಲ ಶುರು ಅದು ಖರೆ ಹೇಳ್ಬೇಕಂದ್ರೆ ಇನ್ನೂ ರಿವಿಷನ್ ಎಲ್ಲ ಮಾಡ್ಕೋಬೇಕು. ಬುಕ್ಕು ಇಟ್ಟಾರ, ಹಂಗೆ ನಡ್ದದ ನೋಡ್ರಿ ಕೆಲಸ. ಸೊ ಈಗ ಸ್ನ್ಯಾಕ್ಸ್ ಹೆಂಗೆ ಮಾಡ್ತೀನಿ ಅಂತ ಪಟ್ಟಾಗ ಶೇರ್ ಮಾಡ್ಕೊತೀನಿ. ಇದು ತಗೋ ಅಪ್ಪಾಜಿ, ಸ್ವಲ್ಪ ಚಾಟ್ ಮಸಾಲೂ ಬೇಕು ಅದಕ್ಕೆ. ಎಲ್ಲ ಹೆಚ್ಚಿ ರೆಡಿ ಮಾಡ್ಕೊಂಡು ಹುರ್ಕೋಬೇಕಲ್ಲ ಫಸ್ಟು. ಹುರ್ಕೊಂಡ್ಮೇಲೆ ಎಲ್ಲ ರೆಡಿ ಮಾಡ್ಕೊಂಡು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ. ಯಾಕಂದ್ರೆ ಇಷ್ಟು ದೊಡ್ಡ ದೊಡ್ಡದಾಗ್ಬಿಡ್ತೈತಿ.
ಇನ್ನು ಈ ಮಕಾನದೊಳಗಂತೂ ಖರೆ ಹೇಳ್ಬೇಕಂದ್ರೆ ಭಾಳಷ್ಟು ರೆಸಿಪಿಗಳನ್ನು ಮಾಡ್ಬೋದು ರೀ, ಭಾಳ ಹೆಲ್ದಿನೂ ಅಂತ ಹೇಳ್ತಾರೆ.
ಶುರು ಮಾಡು, ಮತ್ತೆ 3-4 ಸೆಕೆಂಡ್ ಕಟ್ ಶುರು ಮಾಡು, ಮತ್ತೆ ಕಟ್ ಮಾಡು.
ಇತ್ತಿತ್ಲಾಗ ನಾವು ಕೇಳಿದ್ದು ಮತ್ತು ನೋಡಿದ್ದು ಮತ್ತು
ಅರೆ ಶುರು ಆಯ್ತು, ಶುರು ಆಯ್ತು, ಶುರು ಆಯ್ತು.
ಹಾಂ, ನಾನು ವಾಯ್ಸ್ ಕೊಡ್ತೀನಿ ತಗೋ, ಏನಾಗಿಲ್ಲ.
ಇವಾಗ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಯಾಕಂದ್ರೆ ಮೊದಲು ನನಗೂ ಗೊತ್ತಿರಲಿಲ್ಲ ಖರೆ ಹೇಳ್ಬೇಕಂತಂದ್ರೆ.
ಕಟ್ ಮಾಡಿದೆ.
ಇಲ್ಲೆಲ್ಲ ರೆಡಿ ಇಟ್ಕೊಂಡ್ಮೇಲೆ ನಾನು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಫಸ್ಟ್ ಒಂದು ಬೌಲ್ನಷ್ಟು ಮಕಾನ ತೊಗೊಂಡಿದ್ನಲ್ಲ, ಅವನ್ನ ಚೆಂದಾಗಿ ಡ್ರೈ ರೋಸ್ಟ್ ಅಂತಾರಲ್ರಿ, ಹಂಗೆ ಹುರ್ಕೊಳಕತ್ತೀನಿ ನೋಡ್ರಿ. ಒಂದು ಫ್ರೈ ಪ್ಯಾನ್ ಒಳಗೆ ನಾನು ಹಂಗೆ ರೋಸ್ಟ್ ಮಾಡ್ಕೊಳಕತ್ತೀನಿ. ಚೆಂದಾಗಿ ಹುರ್ಕೋಬೇಕ್ರಿ.
ಮಕಾನ ಏನು ಹುರ್ದು ತಗೊಂಡಿದ್ನಲ್ರಿ, ಅದ ಪ್ಯಾನಾಗ ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಇವನ್ನ ಮಿಕ್ಸ್ ಮಾಡ್ಕೊಳಕತ್ತೀನಿ.
ಅದಾದಮೇಲೆ ಅದೇ ಪ್ಯಾನ್ ಒಳಗೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ನಾವು ಉಪ್ಪು ಖಾರ ಹಚ್ಕೊತೀವಲ್ರಿ, ಆ ರೀತಿ ನಾವು ಒಂದು ಸ್ವಲ್ಪ ಮತ್ತೆ ಅದ್ರೊಳಗನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ, ಇಷ್ಟ ಸಿಂಪಲ್ಲಾಗಿ.
ಅಂದ್ರೆ ಒಂದು ಸ್ವಲ್ಪ ಜಸ್ಟ್ ಹಿಂಗೆ ಫ್ರೈ ಮಾಡ್ಕೊಳ್ಳೋದು.
ಅದಾದಮೇಲೆ ಒಂದು ಬೌಲಿಗೆ ತಕ್ಕೋಬೇಕ್ರಿ. ಮತ್ತು ಇನ್ನೂ ಕ್ರಿಸ್ಪಿಯಾಗಿ ಮತ್ತು ರೋಸ್ಟಾಗಿ ಮಸ್ತ್ ಅಂದ್ರೆ ಮಸ್ತ್ ಆಕವು ಖರೆ ಹೇಳ್ಬೇಕಂದ್ರೆ ಟೇಸ್ಟ್. ಅದಕ್ಕೆ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿದ್ದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಟೊಮೆಟೊ ಮತ್ತು ಒಂದು ಸ್ವಲ್ಪ ಮಿಕ್ಸ್ ಶೇವ್ ಇರ್ತೈತಲ್ರಿ, ಖಾರ ಅಂತೀವಲ್ರಿ ನಾವೆಲ್ಲ ಮಿಕ್ಸ್ ಇದ್ದಿದ್ದು, ಅದನ್ನ ಹಾಕ್ಕೊಳಕತ್ತೀನಿ. ನೀವು ಬೇಕಂದ್ರೆ ಎಂತ ಬೇಕಂತದ್ದು ಹಾಕ್ಕೋಬೋದು ರೀ ಇದಕ್ಕೆ. ಅದನ್ನ ಹಾಕ್ಕೊಂಡ್ಮೇಲೆ ಚೆಂದಾಗಿ ಮಿಕ್ಸ್ ಮಾಡ್ಬೇಕು ರೀ. ಇದಕ್ಕೆ ನೀವು ಇನ್ನೂ ಬೇಕಂದ್ರೆ ನಿಂಬೆಹಣ್ಣಿನ ರಸ, ಚಾಟ್ ಪೌಡರ ಮತ್ತು ಆಮ್ಚೂರ್ ಪೌಡರ್ ಒಂದು ಸ್ವಲ್ಪ ಉದುರಿಸ್ಕೊಂಡ್ರೆ ನಡೀತದೆ, ಚಿಲ್ಲಿ ಪುಡಿ ಮತ್ತು ಕೊತ್ತಂಬರಿ ಇವನ್ನೆಲ್ಲನೂ ಹಾಕ್ಕೋಬೋದು.
ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಚಾಟ್ ಮಸಾಲ ಇದ್ರೆ ಹಾಕ್ಕೊಳ್ರಿ, ಇಲ್ಲ ಅಂದ್ರೆ ನಡಿತೈತಿ.
ಇನ್ನು ನಾನು ತೀರಾ ಮಸಾಲೆ ಆಗ್ತೈತಲ್ರಿ, ಹಿಂಗಾಗಿ ಸಿದ್ದುಗೆ ಅಷ್ಟು ಇಷ್ಟ ಆಗಂಗಿಲ್ಲ.
ಸ್ವಲ್ಪ ಶೇವ್ ಹಾಕ್ಕೊಂಡಿ ನಾನು.
ನಾ ಸಿಂಪಲ್ಲಾಗಿ ಕೊತ್ತಂಬರಿ ಸಹನೂ ಹಾಕಿಲ್ಲ ನೋಡ್ರಿ, ಈರುಳ್ಳಿ, ಟೊಮೆಟೊ ಮತ್ತು ಶೇವು. ಒಂದು ಸ್ವಲ್ಪ ಚಾಟ್ ಮಸಾಲೆ ಇದ್ದಿದ್ದಿಲ್ಲ ಖರೆ ಹೇಳ್ಬೇಕಂದ್ರೆ ಮಸಾಲೆನೂ ಅಷ್ಟು ಹಾಕಿ ನಾನು ಮಿಕ್ಸ್ ಮಾಡೀನಿ ನೋಡ್ರಿ.
ಮಖಾನ ಬೇಳೆ ರೆಡಿ ಆಯ್ತು ನೋಡ್ರಿ.
ಹೆಂಗೆ ಕಾಣಕತ್ತೈತಿ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತೈತಿ.
ಈಗ ಟೇಸ್ಟ್ ಹೆಂಗಾಗೈತಿ ಅಂತ ನೋಡೋಣ ಬರ್ರಿ. ಮಸ್ತಾಗಿ ಸ್ನ್ಯಾಕ್ಸ್ ರೆಡಿ ಆಯ್ತು ನೋಡ್ರಿ. ಸಿಂಪಲ್ಲಾಗಿ ಮಖಾನದೊಳಗೆ ಇಷ್ಟು ವೆರೈಟಿ ರೆಸಿಪಿ ಅದಾವ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತಾಗೈತೆ ನೋಡ್ರಿ ರೆಸಿಪಿನ. ಫ್ರೈ ಮಾಡಿವಲ್ಲ ಖರೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ಯಾವು. ಪಾಪ್ಕಾರ್ನ್ ಇರುತ್ತಲ್ರಿ, ಇದಕ್ಕೆ ಬೇಕಂದ್ರೆ ನಾವು ಒಂದು ಸ್ವಲ್ಪ ನಾ ಚಾಟ್ ಮಸಾಲೆ ಒಂದು ಸ್ವಲ್ಪ ಹಾಕಿನ ಇದ್ದಿದ್ದಿಲ್ಲ ಮನ್ಯಾಗ, ಸ್ವಲ್ಪ ಅಂದ್ರೆ ಸ್ವಲ್ಪ ಚಾಟ್ ಮಸಾಲೆ ಹಾಕಿನಿ. ಇನ್ನು ಕೊತ್ತಂಬರಿ ಗಿತ್ತಂಬರಿ ಹಾಕ್ಕೊಂಡು, ಯಾಕಂದ್ರೆ ನಮ್ಮ ಸಿದ್ದು ಕೊತ್ತಂಬರಿ ತಿನ್ನಂಗಿಲ್ಲ ರೀ, ಹಿಂಗಾಗಿ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ನಮ್ಮ ಸಿದ್ದು ಏನಾಗತ್ತಲ್ಲ ಇದ್ರ ಮೇಲೆ ಬಾಕರುಡಿ ಇಡು ಡೆಕೋರೇಷನ್. ಮತ್ತೆ ಹೆಂಗಪ್ಪ ಚುಡಿ ಮಸ್ತ್ ಆಗ್ಯಾವಲ್ಲ, ಸೂಪರ್ ಟೇಸ್ಟಿ. ಫಸ್ಟ್ ಒಲ್ಲೆ ಒಲ್ಲೆ ಅನ್ನಕತ್ತಿದ್ದ ನೋಡ್ರಿ, ಬೇಡ ಬೇಡ ಅಂತ. ಈಗ ಮಸ್ತ್ ಟೇಸ್ಟ್ ಆಗ್ಯಾವ ಮಮ್ಮಿ. ಟಿವಿ ನೋಡೋದು ಬಿಟ್ಟು ತಿನ್ನಕತ್ತ ಇವಾಗ. ತಿನ್. ಮನ್ಯಾಗಿದ್ದ ಒಟ್ಟು ಏನರ ಇಂಥವು ಚಟ್ಪಟ ಚಟ್ಪಟ ಬೇಕೇ ಬೇಕು ನೋಡ್ರಿ ನಮ್ಮ ಸಿದ್ದಣ್ಣ. ಸಾರು ಬಿಸಿಗಿಟ್ಟಿನ ಬಾ
ಇನ್ನು ನಮ್ಮ ಸಿದ್ದು ಏನಾರ ಮನ್ಯಾಗಿದ್ದಂದ್ರೆ ಇಡೀ ದಿನ ಈ ರೀತಿ ಒಟ್ಟ ಚಟಾರ್ ಪಟಾರ್ ಏನಾದರೂ ಬೇಕೇ ಬೇಕು ನೋಡ್ರಿ ಅವ್ನಿಗೆ.
ಬಾಬಾ
ನಮ್ಮ ಸಿದ್ದು ಅಂತಲ್ಲ, ಎಲ್ಲ ಮಕ್ಕಳು ಹಂಗೆ ಅನ್ನಿಸ್ತತಿ ಕೆಲವೊಂದು ಸತಿ.
ಅಪ್ಪ.
ಆದರೆ ಈ ಮಳೆಗಾಲದಾಗ ಅಲ್ರಿ ಹೊಟ್ಟೆ ಹಸಿವಿನೂ ಆಗ್ತೈತಿ ಖರೆ ಹೇಳ್ಬೇಕಂದ್ರೆ. ಈ ರೀತಿ ಸ್ನ್ಯಾಕ್ಸ್ ಐಟಮ್ ಅಥವಾ ಏನಾದರೂ ಸ್ವೀಟ್ ಏನಾದರೂ ಇನ್ಸ್ಟಾಗ್ರಾಮ್ನಾಗ ಮತ್ತು ಯೂಟ್ಯೂಬ್ನಾಗ ನೋಡ್ಬೇಕಂದ್ರೆ ಬರೀ ಫುಡ್ಸ್ ಏನಿರ್ತೈತಲ್ರಿ ಅವನ್ನ ಶಾರ್ಟ್ ವಿಡಿಯೋ ಮತ್ತು ರೀಲ್ಸ್ ನೋಡ್ತಾನೆ ನೋಡ್ರಿ. ಸೊ ಅದು ಮಾಡು, ಇದು ಮಾಡು, ಅದು ಟ್ರೈ ಮಾಡು, ಇದು ಟ್ರೈ ಮಾಡು, ಬರೀ ಹಿಂಗೆ ತಲೆ ತಿಂತಿರ್ತಾನೆ. ಸೊ ಅವ್ನ ಇದ್ರೊಳಗನ ಹೋಗ್ಬಿಡ್ತೈತಿ ಟೈಮು ಮನ್ಯಾಗಿದ್ದಂದ್ರೆ ಖರೆ ಹೇಳ್ಬೇಕಂದ್ರೆ. ಒಂದು ರೀತಿಯಿಂದ ಏನು ಅನಿಸುತ್ತೆ, ನಾವು ಒಂಥರ ಡಿಫ್ರೆಂಟಾಗಿ ಏನೋ ಟ್ರೈ ಮಾಡಿದ್ವಿ ಅಂತ ಅನಿಸ್ತತಿ ಕೆಲವೊಂದು ಸತಿ. ಬಟ್ ಕೆಲಸದೊಳಗೆ ಮತ್ತು ಕೆಲಸ ಅಲ್ರಿ, ಇದು ಒಂಥರ ಇದು ಆಕತಿ ಒಂದೊಂದು ಸತಿ. ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ, ಮಕ್ಳು ಅಂದ್ಮೇಲೆ ಸ್ವಲ್ಪ ಮ್ಯಾನೇಜ್ ಮಾಡ್ಕೊತ ಹೋಗ್ಬೇಕಾಕತಿ. ಸೊ ಅಷ್ಟ್ರೊಳಗೆ ನಮ್ಮ ಮನೆಯವರು ಬಂದು, ಸೊ ಹೀಗಾಗಿ ಮತ್ತು ಅವ್ರಿಗೆಲ್ಲ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡ್ರಾತು ಅಂಥೇಳಿ ರೆಡಿ ಮಾಡ್ಕೊಳಕತ್ತಿದ್ದೆ ನೋಡ್ರಿ. ಬಿಸಿ ಅನ್ನ ಮಾಡಿದ್ದೆ, ಒಂದು ಸ್ವಲ್ಪ ದಾಲೂ ಇತ್ತು, ಮತ್ತೊಮ್ಮೆ ಸ್ವಲ್ಪ ಗ್ರೇವಿನೂ ಇತ್ತಲ್ರಿ. ಹಿಂಗಾಗಿ ಮಧ್ಯಾಹ್ನಕ್ಕೆ ಊಟ ಮಾಡಿದ್ರಾತು ಅದನ್ನ ಅಂತಂಥೇಳಿ ಸೊ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ಇನ್ನು ಸಿದ್ದುಗ ಅನ್ನ ಸಾರು ಸಾಕು ಅಂದ. ಅನ್ನ ಸಾರು ಜೊತೆಗೆ ಅವ್ನಿಗೆ ಪಾಪಡ್ ಕರ್ದು ಕೊಟ್ಬಿಟ್ನ ಅಂತಂದ್ರೆ ಎಲ್ಲನೂ ಊಟ ಮಾಡ್ತಾನೆ ರೀ.
ಅಪ್ಪ ಸ್ವಲ್ಪ ಹಾಕ್ಲಿ.
ಯಾಕಂದ್ರೆ ಸ್ನ್ಯಾಕ್ಸು ತಿಂದಿದ್ನಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಅನ್ನ ಸಾರು ಕೊಡು ಮಮ್ಮಿ ಅಂದ. ಸೊ ಹಿಂಗಾಗಿ ಅವನಿಗೆ ಅನ್ನ ಸಾರು ಬಡಿಸ್ಕೊಂತ ನಮ್ಮ ಮನೆಯವರು ಬಡಿಸ್ಕೊಂತ, ಅವರು ಸ್ವಲ್ಪ ಅರ್ಜೆಂಟ್ನಾಗ ಇದ್ದಾರೆ. ಹಿಂಗಾಗಿ ನನಗೆ ಜಾಸ್ತಿ ಏನೋ ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕೆ ಆಗಲಿಲ್ಲ. ಸೊ ಹಿಂಗಾಗಿ ಫಸ್ಟ್ ಅವ್ರಿಬ್ರಿಗೆ ಬಡಿಸಿದ್ರೆ ಆತು ಅಂತ ಬಡಿಸ್ಕೊಡಕತ್ತೀನಿ ನೋಡ್ರಿ. ಇನ್ನು ಧೀರಜ್ ಅಂತೂ ಸಾಯಂಕಾಲ ಬರ್ತಾನೆ.
ಮತ್ತು ಏನಾದರೂ ಸಾಯಂಕಾಲ ಡಿಫ್ರೆಂಟಾಗಿ ಏನಾದರೂ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ನಿನ್ನೆದು ಮಸಾಲೆ ಏನದು ಮಿಸಲ್ ಪಾವ್ ಗ್ರೇವಿ ಇತ್ತು, ಮತ್ತು ಅದಕ್ಕೆ ಪಾವು ಮತ್ತು ಅನ್ನ ಸಾರು ಹಪ್ಪಳ ಇಷ್ಟು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು ಸುಮಾರು ಸತಿ ನಾನು ಈ ಮಿಸಳ್ದು ಗ್ರೇವಿ ಏನು ಮಾಡ್ತೀವಲ್ರಿ ಅದನ್ನ ಶೇರ್ ಮಾಡ್ಕೊಂಡೀನಿ. ನನ್ನ ಸ್ಟಾರ್ಟಿಂಗ್ ನಾನೇನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ನಲ್ರಿ, ಸೊ ಆವಾಗ ನಾನು ಒಂದು 2-3 ಸತಿ ಇದನ್ನ ಶೇರ್ ಮಾಡ್ಕೊಂಡೀನಿ. ಮತ್ತು ಆವಾಗ ಒಳ್ಳೆ ವ್ಯೂಸನ್ನು ಬಂದಿತ್ತು ಖರೆ ಹೇಳ್ಬೇಕಂದ್ರೆ. ಇನ್ನು ಈ ಮಿಸಳ್ನೊಳಗೆ ಗ್ರೇವಿ ಏನು ಮಾಡ್ತೀವಲ್ರಿ ಅದ್ರಾಗ ಹೆಚ್ಚಾಗಿ ಮಡಿಕೆ ಕಾಳನ್ನು ಉಪಯೋಗಿಸ್ತಾರೆ. ಮಡಿಕೆ ಕಾಳಿಂದ ಆ ಗ್ರೇವಿ ಮಸ್ತ್ ಆಕತಿ. ಇನ್ನು ಕೆಲವೊಂದು ಕಡೆಗೆ ಡಿಫ್ರೆಂಟಾಗಿ ಮಾಡ್ತಾರೆ. ಈ ಕೊಲ್ಲಾಪುರ ಕಡೆಗೆ ಮತ್ತು ನಾಸಿಕ್ ಕಡೆಗೆ, ಪುಣೆ ಕಡೆಗೆ ಕೆಲವೊಂದು ಕಡೆಗೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರ್ತೈತಿ. ಇನ್ನು ಕೊಲ್ಲಾಪುರ ಮಿಸಳ್ ಅಂದ್ರೆ ಭಾಳ ಖಾರ ಇರ್ತೈತಿ ರೀ, ಅಲ್ಲಿ ಟೇಸ್ಟನ್ನು ಬೇರೆ ಇರ್ತೈತಿ. ಇನ್ನು ನಾಸಿಕ್ ಕಡೆಗೆ ಗ್ರೇವಿ ಸೇಮ್ ಇದ್ರು ಅದ್ರ ಮೇಲೆ ಘಾಟಿ ಶೇವನ್ನು ಹಾಕಿ ಅಲ್ಲಿ ಮಾಡ್ತಾರೆ. ಸಣ್ಣದು ನಾವೇನು ಶೇವ್ ಬಾಜಿ ಶೇವ್ ತೊಗೊಂಬರ್ತೀವಲ್ರಿ, ಆ ಥರ ಶೇವನ್ನು ಯೂಸ್ ಮಾಡ್ತಾರೆ.
ನೀರು
ಖಾರ ಅಂದ್ರೆ ಮಿಕ್ಸ್ಚರ್ ನಾವು ಹಾಕೋತೀವಲ್ಲ ಮೇಲೆ, ಅದನ್ನು ಬೇರೆ ಥರನ ಯೂಸ್ ಮಾಡ್ತಾರೆ. ಹೀಗಾಗಿ ಕೆಲವೊಂದು ಕಡೆ ನಾನು ತಿಂದಿನಲ್ಲ ಇಲ್ಲೇ ಮಹಾರಾಷ್ಟ್ರದಾಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕೊಲ್ಲಾಪುರ ಆಯ್ತು ಮತ್ತು ನಾಸಿಕ್ ಆಯ್ತು, ಪೂನಾದಾಗೂ ನಾನು ಒಂದು 2-3 ಹತ್ರ ನಾನು ಮಿಸಳು ಟೇಸ್ಟ್ ಮಾಡಿನಲ್ರಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ಇರ್ತೈತಿ. ಕೆಲವೊಬ್ಬರು ಮಿಸಳ್ ಗ್ರೇವಿ ಒಳಗೆ ವಟಾಣಿನೂ ಹಾಕ್ತಾರೆ, ಹಸಿ ಬಟಾಣಿ ಕುದಿಸಿ ಗ್ರೇವಿ ಒಳಗೆ ಕುದಿಸಿ.
ನೀರು
ಕೆಲವೊಂದು ಕಡೆ ಬರೀ ಮಟ್ಕಿದ ಮಾಡ್ತಾರೆ, ಕೆಲವೊಂದು ಕಡೆಗೆ ಶೇವ್ ಏನು ಹಾಕೋತೀವಲ್ರಿ ಮೇಲೆ ಅದರೊಳಗೆ ಡಿಫ್ರೆಂಟಾಗಿ ಮಾಡ್ತಾರೆ.
ಬಾರ ಇದು ಆಗತ್ತ ಬಜ್ಜಿ.
ಇನ್ನು ಗ್ರೇವಿ ಒಳಗೆ ಕೆಲವೊಬ್ರು ಡಿಫ್ರೆಂಟಾಗಿ ಮಾಡ್ತಾರೆ.
ಹ್ಮ್.
ಸೊ ಮಡ್ಕಿ ಕಾಳನ್ನ ಮಾಡಿದ್ರು ಸ್ವಲ್ಪ ಮಸಾಲೆಗಳ ಚೇಂಜಸ್ ಅಂತ ಇದ್ದೇ ಇರ್ತದೆ ನೋಡ್ರಿ.
ಆಗುತ್ತೆ ಬಾ.
ಸೊ ಹೀಗಾಗಿ ಈ ಫುಡ್ ಏನೈತಲ್ಲ ನಾವು ಅದ್ರೊಳಗನ ಸುಮಾರು ಟೇಸ್ಟನ್ನು ನಾವು ಚೇಂಜಸ್ ಮಾಡ್ಬೋದು. ಸೊ ಇಲ್ಲಿ ನಾನು ನಿನ್ನೆ ಆ್ಯಕ್ಚುಲಿ ನಾನು ನಾಸಿಕ್ದೊಳಗಿಂದ ನಾನು ನಾಸಿಕ್ ಟೇಸ್ಟನ್ನು ಮಾಡಿದ್ದೆ. ನಾನು ಆ್ಯಕ್ಚುಲಿ ಒಣ ಕೊಬ್ಬರಿ ಅದನ್ನ ಹುರಿದು ಹಾಕಿ ಮಸಾಲೆ ರುಬ್ಕೊಂಡು ಅದನ್ನು ಮಾಡಿ ಅದರೊಳಗೆ ನಾನು ಆ್ಯಕ್ಚುಲಿ ಆ ಗ್ರೇವಿಗೆ ಸಿಂಪಲಾಗಿ ಸೇವ್ ಇರ್ತೈತಲ್ರಿ, ಒಂದೇ ಘಾಟಿ ಥರ ಆ ಶೇವ್ ಹಾಕ್ಕೋತಾರೆ. ಸೊ ನಾನಿಲ್ಲೇ ಮಿಕ್ಸ್ ಶೇವನ್ನು ತರಿಸ್ಬಿಟ್ಟಿದ್ದೆ. ಸೊ ಹೀಗಾಗಿ ನಮ್ಮ ಮನೆಯವರು ಮಿಕ್ಸ್ ಶೇವ್ ಇರುತ್ತಲ್ರಿ, ಅದಕ್ಕೆ ಕಾಂಬಿನೇಷನ್ ಸರಿ ಆಗಂಗಿಲ್ಲ, ಸೊ ಘಾಟಿ ಶೇವ್ ತರಿಸ್ಬೇಕಿತ್ತು ನೀನು ಅಂತಂದು ಹೇಳಾಕತ್ತಿದ್ರು.
कुछ भी है वो अलग चिढ़ा हुआ कह रहा है कि यार उन्होंने गैंग अप किया, वो बात बात सॉर्ट करो ना भाई, तुम अपनी लड़ाई कंटिन्यू रखो, टास्क में एक दूसरे को चढ़ो फाड़ो, कोई भी करो, लेकिन
ಸೊ ಹೀಗಾಗಿ ಅವ್ರ ಜೊತೆಗೇನ ಮಾತಾಡ್ಕೊತ ಇದು ಮಾಡಾಕತ್ತಿದ್ರು. ಆ್ಯಕ್ಚುಲಿ ಆ ಶೇವ ಅವ್ರಿಗೆ ಹಿಡಿಸ್ತೈತಿ, ಟೇಸ್ಟ್ ಇಷ್ಟ ಆಕತಿ. ಸೊ ಹೀಗಾಗಿ ಮತ್ತೇನು ಮಾಡೋಕ್ಕಾಗಲ್ಲ, ಪರವಾಗಿಲ್ಲ ತಗೊಳ್ರಿ ಅಂತ ನಾನು ಕೊಡಾಕತ್ತಿದ್ದೆ ಪಾವೆಲ್ಲ ಬಿಸಿ ಮಾಡಿ ಮಾಡಿ ಅವ್ರಿಗೆ. ಕೆಲವೊಂದು ಕಡೆಗೆ ಟೇಸ್ಟ್ ಹೆಂಗಂದ್ರೆ ಬೇರೆ ಬೇರೆನೇ ಇರುತ್ತಲ್ರಿ. ಸೊ ಅದೇ ಟೇಸ್ಟ್ ಈ ಟೇಸ್ಟ್ ನಾವು ಫುಡ್ನ್ಯಾಗ ಸ್ವಲ್ಪ ಮಾಡೋ ಹೊತ್ನ್ಯಾಗ ಚೇಂಜಸ್ ಮಾಡಿಕೊಂಡು ಸುಮಾರು ಥರ ವೆರೈಟಿಯನ್ನು ಮಾಡ್ಬೋದು ರೀ, ಅಡ್ಜಸ್ಟ್ ಮಾಡಿಕೊಂಡು. ಸೊ ಅವ್ರಿಗೆ ಎಲ್ಲ ಊಟಕ್ಕೆ ಕೊಟ್ಟೆ.
ಈಗ ನಿಮ್ಮದು ಮತ್ತೆ ಸಿದ್ದು ಊಟ ಆತು. ಈಗ ನಾನು ಊಟ ಟಿವಿ ಆನ್ ಮಾಡಿ ಅಪ್ಪಾಜಿ.
ಈಗ ನಾನು ಸ್ವಲ್ಪ ಗ್ರೇವಿ ಮತ್ತು ಒಂದು ಸ್ವಲ್ಪ ಪಾವು ಮತ್ತು ಅನ್ನ ಸಾರು ಎಲ್ಲ ಊಟ ಮಾಡಿಕೊಂಡು ಇನ್ನು ಸಾಯಂಕಾಲ ಫ್ರೆಶ್ ಆಗಿ ಮತ್ತು ಅಡುಗೆ ಏನಾದರೂ ಮಾಡಿದ್ರಾತು ಅಂತಂದೇಳಿ ನಾನು ಎಲ್ಲ ತಾಟೆಲ್ಲ ಬಡಿಸ್ಕೊಂಬಂದು ಊಟ ಮಾಡಾಕತ್ತಿದ್ದೆ ನೋಡಿರಿ.
ನಾನು ಊಟ ಮಾಡ್ತೀನಿ. ಓ ಸ್ವಲ್ಪ ಬಿಸಿಬೇಳೆ ಊಟ, ದಾಲ್ ರೈಸ್.
ಹೋಪ್ ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.